ಏನು ನಮ್ಮ ಶೋಭಾ ಕರಂದ್ಲಾಜೆ ಅವರಿದ್ದಾರೆ ಮಹಿಳೆ, ಅವರೇ ಗೆಲುವನ್ನ ಸಾಧಿಸ್ಬೇಕು, ಸಾಧಿಸ್ತಾರೆ ಅಂತ ನಾನು ದಿಟ್ಟತನದಿಂದ ಹೇಳ್ತೀನಿ. ಯಾಕಂದ್ರೆ ಅವರು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ದೇಶದ ಹಿತದೃಷ್ಟಿಯಿಂದ ನಾವು ಇವತ್ತು ಮೋದಿಯವರಿಗೆ ವೋಟ್ ಮಾಡ್ತಾ ಇದ್ದೀವಿ, ಎಲ್ರಿಗೂ ಹೇಳ್ತಾ ಇದ್ದೀವಿ, ಎಲ್ರಿಗೂ ವೋಟ್ ಮಾಡಿಸ್ತಾ ಇದ್ದೀವಿ. ಮೋದಿಯವರೇ ಗೆಲ್ಲೋದು ಅಂತೇಳಿ ನಮ್ಮ ಭರವಸೆ ಇದೆ.
ನಿಮ್ಮ ಹೇಳಿ.
ಉಮಾದೇವಿ ನಾಗರಾಜ್, ಉಮಾದೇವಿ ಎಕ್ಸ್ ಕಾರ್ಪೊರೇಟ್ರು ಉಮಾದೇವಿ ನಾಗರಾಜ್.
ಇಲ್ಲಿ
ಎಲ್ಲಾನು ಮೋದಿ ಅವ್ರಿಗಾಗಿ ಓಟು ಅಂತ ಹೇಳ್ತಿದ್ದಾರೆ. ದೇಶದ ಅಭಿವೃದ್ಧಿ ನೋಡ್ತಿದ್ದಾರೆ. ಈ ಇಷ್ಟು ವರ್ಷದಲ್ಲಿ ಏನು ಕಾಂಗ್ರೆಸ್ ಅವ್ರಿಗೂ ನಮಗೂ ಹೋಲಿಕೆ ತಗೊಂಡಾಗ ಕಾಂಗ್ರೆಸ್ ಅಭಿವೃದ್ಧಿ ಶೂನ್ಯ ಆಗಿದೆ. ಇಷ್ಟು ಮೋದಿಯವರ ಹೆಸರು ಯಾಕೆ ಮಾಡಲಿಲ್ಲ ಅಂತ ಜನ ಯೋಚನೆ ಮಾಡ್ತಿದ್ದಾರೆ. ಇವತ್ತು ಒಂದು ರಾಮನ್ ದೇವಸ್ಥಾನ ಕಟ್ಟಿದ್ದಾರೆ ಅಂದ್ರೆ ಅದು ಮೋದಿಯವರ ಅವಧಿಯಲ್ಲಿ. ಈ ತರ ಅನೇಕ ಅಭಿವೃದ್ಧಿ ಕೆಲಸಗಳಾಗಿವೆ. ಹಿಂದೂ ದೇವಸ್ಥಾನಗಳನ್ನ ಕಟ್ಟಿದ್ದಾರೆ, ಹಿಂದೂಗಳಿಗೆ ಉತ್ತಮವಾದ ರೆಸ್ಪಾನ್ಸ್ ಅನ್ನ ಕೊಟ್ಟಿದ್ದಾರೆ. ಆದ್ರಿಂದ ಇವತ್ತು ಮೋದಿಯನ್ನ ತುಂಬಾ ಜನ ಇಷ್ಟಪಡ್ತಾರೆ.
ದಾಸರಳ್ಳಿ.
1 ಲಕ್ಷ ಮಟ್ಟದಾದ್ರೆ 8,000 ಇದೆ. ಕ್ಷೇತ್ರ ಮಟ್ಟದಲ್ಲಾದ್ರೆ 1 ಲಕ್ಷ ಮೇಲೆ ಕೊಡ್ಬೇಕು ಅಂತ ಒಂದು ಭರವಸೆ ಇದೆ. ಯಾಕಂದ್ರೆ ಇವಾಗ ಬಿಜೆಪಿ ಮತ್ತೆ ಜೆಡಿಎಸ್ ಒಂದಾಗಿ 2 ಲಕ್ಷವರೆಗೂ ಟಾರ್ಗೆಟ್ ಇದೆ. ನೋಡೋಣ ಎಷ್ಟು ಬರ್ತದೆ ಅಂತ ನೋಡಿ ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ಬೇಕಾಗಿದೆ.